Welcome back friends. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೇನೆ ನೋಡ್ರಿ. ಈಗ ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತು ಶನಿವಾರ, ಕೃಷ್ಣ ಜನ್ಮಾಷ್ಟಮಿ. ಸೊ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಸೊ ಹಾಗೆ ಸ್ನೇಹಿತರೆ, ವಾತಾವರಣ ಹೆಂಗೈತಿ ನಿಮ್ಮ ಕಡೆ ಖಂಡಿತವಾಗ್ಲೂ ತಿಳಿಸ್ರಿ. ನಮ್ಮ ಕಡೆ ಇವತ್ತು ಒಂಚೂರು ಮಳೆ ನಿಂತೈತಿ. ಕಂಟಿನ್ಯೂಸ್ ಆಗಿ ಒಂದು ನಾಲ್ಕು ದಿವ್ಸ ಇತ್ತನೇ ಇತ್ತಂತ ಹೇಳ್ಬೋದು. ಅದರಿಂದ ವಾತಾವರಣ ಭಾಳ ಅಂದ್ರೆ ಭಾಳ ತಂಪಿತ್ತು. ಅದ್ರೊಳಗನ ಮತ್ತು ಮನೆಯೊಳಗೆಲ್ಲ ಸ್ವಲ್ಪ ಸತ್ಯನಾರಾಯಣ ಪೂಜೆ ಎಲ್ಲ ಕಾರ್ಯಕ್ರಮ ಎಲ್ಲ ಇದ್ವು ನೋಡಿದ್ರಿ ನೀವು, ಶೇರ್ ಮಾಡ್ತಾ ಬರ್ತಾ ಇದ್ದೀನಿ ನಾನು.
ಹಾಗೆ ಬರ್ರಿ ಸ್ನೇಹಿತರೆ, ಇವತ್ತೇನೆಲ್ಲ ನಡೆದೈತಿ ಕೆಲಸ, ಇಲ್ಲಿವರೆಗೆ ಏನಾಗೈತಿ, ಇನ್ನು ನಂತರ ಏನಾಗ್ತೈತಿ ಎಲ್ಲನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ನಾನಂತೂ ಅಡುಗೆ ಮನೆ ಶಿಸ್ತು ಕ್ಲೀನ್ ಮಾಡ್ಕೊಂಡೇನಿ. ಈಗ ಏನಪ್ಪ ಅಂದ್ರೆ ನೋಡಿರಿ, ರೈಸ್ ಇತ್ತು ಸ್ವಲ್ಪ, ಅದನ್ನು ಕುಕ್ಕರ್ನಾಗಿಂದ ತೆಗೆದು ಸಣ್ಣ ಡಬರಿ ಅಂತೀವಿ ನಾವು, ಅದಕ್ಕೆ ಎತ್ತಿಟ್ಟೀನಿ. ಹಾಗೇನ ಕಡಲೆಕಾಳು ನೆನೆ ಹಾಕಿದ್ದೆ ನಾನು. ಅವನ್ನ ಏನು ಮಾಡಿದೆಪ್ಪ ಅಂದ್ರೆ ಗೊಜ್ಜು ಮಾಡಿದೆ ನೋಡಿರಿ, ಕಡಲೆಕಾಳಿಂದ ಗ್ರೇವಿ ಮಾಡಿದೆ. ನನಗೆ ಈ ಥರ ಅಂದ್ರೆ ತುಂಬ ಅಂದ್ರೆ ತುಂಬ ಇಷ್ಟ ಆಗ್ತೈತಿ. ಅಂದರೆ ಟೂ ಇನ್ ಒನ್ ಅನ್ ಮಾಡೇನಂತಲೇ ಹೇಳ್ಬೋದು. ಚಪಾತಿ ಮತ್ತು ರೈಸಿಗೆ ಆಗುವಂಗನ ಮಾಡಿದ್ದೆ ನಾನು. ಅದನ್ನೆಲ್ಲ ಮಾಡಿ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಕಾವೇರಿ ಹೋಗಿದ್ಲ, ಟಿಫನ್ ಮಾಡಿಕೊಂಡು ಆಕಿ ಡಬ್ಬಿ ತೊಗೊಂಡು ಹೋಗಿದ್ಲು ಸ್ನೇಹಿತರೆ. ಆಕಿಗೆ ನಾನು ಚಿತ್ರಾನ್ನ ಮಾಡಿ ಕಟ್ಟಿದ್ದೆ. ಆನಂತರ ಕಡಲೆಕಾಳು ಗೊಜ್ಜು ಮಾಡಿಕೊಂಡೆ ನಾನು. ಅದೆಲ್ಲ ಮಾಡಿ ಕಟ್ಟಿಯೆಲ್ಲ ಸ್ವಚ್ಛ ಮಾಡಿ ಎಲ್ಲ ಪಾತ್ರೆ ಸಿಂಕಿಗೆ ಹಾಕೀನಿ. ಇವಿಷ್ಟು ಈಗ ನೀಟಾಗೆ ತೊಳೆದು ಮತ್ತು ಫ್ರೆಶ್ ಆಗ್ಬಿಡ್ತೈತಿ. ಇನ್ನೊಂದು ಸ್ವಲ್ಪ ಅಡುಗೆ ಮನೆ ಇನ್ನೂ ನೀಟಾಗೆ ಸ್ವಚ್ಛ ಆಗ್ತೈತೆ ಅಂಥೇಳಿ. ಸೊ ರೈಸ್ ಕುಕ್ಕರ್ ಗಿಕ್ಕರ್ ಮತ್ತು ಸಾಯಂಕಾಲ ತೊಳೆಯೋದಾಗೋದು ಬೇಡ ಅಂತ ಎಲ್ಲ ನೀಟಾಗಿ ತಕ್ಕೊಂಬಿಟ್ಟೀನಿ. ಅವನ್ನೆಲ್ಲ ಮಾಡ್ಕೊಳ್ಬೇಕು. ಈ ಕಡೆ ಏನೈತಿ, ತಮ್ಮನ ಕಡೆ ತಂಗಿ ಬಾಕ್ಸ್ ಎಲ್ಲ ಕೊಟ್ಟು ಕಳ್ಸಿದ್ಲು. ಅವ್ರ ಹಾಸ್ಪಿಟ್ಲ್ ಒಳಗೆ ಏನು ಮೆಡಿಸಿನ್ಸ್ ಎಲ್ಲ ಬರ್ತಾವಲ್ರಿ, ಅವೆಲ್ಲ ಬಾಕ್ಸ್ ಎತ್ತಿಡ್ಸಿರ್ತಾಳೆ ಪಾಪಕ್ಕಿ. ಆಮೇಲೆ ಅಲ್ಲಿನೂ ವರ್ಕ್ ಮಾಡೋರು ಅಷ್ಟೇ, ನಮ್ಮ ತಮ್ಮಗಳು ಅಂತಲೇ ಹೇಳ್ತೀನಿ ಅವರು ಕೂಡ. ಯಾಕಂದ್ರೆ ಅವರು ಕೂಡ ಅಷ್ಟೇ ನೀಟಾಗಿ ಬಿಡಿಸಿ ಎತ್ತಿಟ್ಟಿರ್ತಾರೆ ಬಾಕ್ಸಸ್. ನನಗೆ ತಂಗಿ ಕೊಟ್ಟು ಕಳಿಸ್ತಾಳ್ರಿ, ನಿಮಗೆಲ್ಲ ಪ್ಯಾಕ್ ಮಾಡಿ ಕಳಿಸ್ಲಿಕ್ಕೆ ಬೇಕಲ್ರಿ, ಅದಕ್ಕೋಸ್ಕರ ರಟ್ಟಿನ ಬಾಕ್ಸು, ಥರ್ಮಾಕೋಲ್ ಬಾಕ್ಸು ಯಾವ್ಯಾವ ಇರ್ತಾವೆ ಎಲ್ಲನೂ ನೀಟಾಗಿ ಎತ್ತಿಟ್ಟು ನೀಟಾಗಿ ಕಳ್ಸಿರ್ತಾಳೆ. ನಾನು ಇಲ್ಲಿ ಮೇಲೆ ಸಜ್ಜ ಮೇಲೆ ಅವನ್ನೆಲ್ಲ ಇಟ್ಕೊಂಡಿರ್ತೀನಿ ನೋಡಿರಿ. ನನಗೆ ಯಾವ ಥರ ಆರ್ಡ್ರ್ ಇರ್ತೈತಿ, ಎಷ್ಟು ಐಟಮ್ಸದ್ದು ಆರ್ಡ್ರ್ ಇರ್ತೈತಿ, ಅದ್ರ ಬೇಸ್ ಮೇಲೆ ಬಾಕ್ಸ್ ತಕ್ಕೊಂಡು ನಾನು ಪ್ಯಾಕ್ ಮಾಡಿ ಕಳಿಸ್ತೇನೆ ಸ್ನೇಹಿತರೆ. ಅದೊಂದು ದೊಡ್ಡ help. Thank you so much Renu. ಈ ಮುಖಾಂತರನೇ ನಮ್ಮ ತಂಗಿಗೆ thanks ಹೇಳ್ತೀನಿ. ಯಾಕಂದ್ರೆ ಬಾಕ್ಸಿಂದೆಲ್ಲ ಪ ಭಾಳ ಹೆಲ್ಪ್ ಮಾಡ್ತಾಳ್ರಿ ನನಗಾಕಿ. ಮತ್ತು ನಮ್ಮ ಕಡೆ ಮಳೆ ಬಿಟ್ಟೇ ಇಲ್ಲ ಅಂತ ಹೇಳಿದೆ, ಹಿಂಗಾಗಿ ಅರ್ವಿ ನೋಡ್ರಿ ಅಲ್ಲಷ್ಟು ಇಲ್ಲಷ್ಟು ಒಣಗಿ ಹಾಕೋದಾಗೈತಿ. ಈಗ ಒಂಚೂರು ನಿಂತೈತಿ, ಎಷ್ಟೊತ್ತು ನಿಲ್ತೈತಿ ಗೊತ್ತಿಲ್ಲ. ನೋಡ್ತಾ ಇರ್ಬೋದು ನೀವು ಜಗೆ ಹೆಂಗಾಗೈತಿ. ಮಳೆ ಬಂದು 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 ಒಂಥರ ಪಾಚಿಗಡ್ದಂಗೆ ಆಗ್ಬಿಟ್ಟೈತಿ ಎಲ್ಲನೂ. ಭಾಳ ಅಂದ್ರೆ ವಿಪರೀತ ಐತಿ ಬಿಡ್ರಿ ಮಳೆ. ಸಣ್ಣಗೆ ಕಂಟಿನ್ಯೂಯಸ್ ರೀ, ಒಟ್ಟು ಬಿಡಂಗೇನ ಇಲ್ಲ. ಹಿಂಗಾಗಿ ಬಟ್ಟೆ ಆರಂಗೇನ ಇಲ್ಲ. ಮತ್ತು ನಮ್ಮ ಮನೇನೂ ದೊಡ್ಡದಿಲ್ಲ, ಮತ್ತು ಅಷ್ಟೊಂದು ಒಣಗಿ ಹಾಕ್ಲಿಕ್ಕೂ ಜಾಗ ಇಲ್ಲ. ಎಲ್ಲೆಲ್ಲಿ ನನಗೆ ಜಾಗ ಸಿಗ್ತೈತಿ ಅಲ್ಲೆಲ್ಲ ನಾ ಹಾಕ್ಕೊಂಡಿರ್ತೀನಿ. ಅನಿವಾರ್ಯ, ಏನು ಮಾಡ್ಲಿಕ್ಕೆ ಬರಂಗಿಲ್ಲ. ಇನ್ನು ನಾನು ವಾಷಿಂಗ್ ಮಷಿನ್ ತೊಗೋಬೇಕು, ಯಾವಾಗ ಆಕೈತೋ ಗೊತ್ತಿಲ್ಲ ಸ್ನೇಹಿತರೆ.
ಇದೆಲ್ಲ ಆದಮೇಲೆ ಮಧ್ಯಾಹ್ನ ಮೇಲೆ ಏನೈತಲ್ರಿ, ನಮ್ಮ ಮನೆ ಹಿಂದ್ಗಡೆ ನವಿಲು ಬಂದಿತ್ತು. ಸೊ ಅದನ್ನು ನೋಡೋಕೆ ನಾನು ಮಂಜುಳಾ ಅವರು ಹರಸಾಹಸ ಮಾಡಿದ್ವಿ. ನೋಡೋದಷ್ಟೇ ಅಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು, ವಿಡಿಯೋ ಮಾಡ್ಬೇಕಂತ ಹೇಳಿ. ಬಟ್ ಹಾರು ಹೋಗ್ಬಿಡ್ತು. ನಂತರದಲ್ಲಿ ಅದನ್ನು ಕೂಡ ತೋರಿಸಿದೆ ನಿಮಗೆ. ನವಿಲು ಎಕ್ಸಾಕ್ಟ್ ನನ್ನ ಅಡುಗೆ ಮನೆ ವಿಂಡೋ ಹಿಂದನೇ ಇತ್ತದು. ಆ ನಂತರ ನನ್ನ ಮನೆ ಮೇಲೆ ಕುಂತಿತ್ತು ಸ್ವಲ್ಪ ಹೊತ್ತು, ಕೂಗಾಕತ್ತಿತ್ತು, ಒಂದೇ ಸಮನ ಕೂಗಾಕತ್ತಿತ್ತು. ಆಮೇಲೆ ಹಾರು ಹೋಗ್ಬಿಡ್ತು. ಆ ನಂತರ ಇನ್ನೊಂದು ನವಿಲಿತ್ತು, ಅದು ನನ್ನ ಮನೆ ಹಿಂದ್ಗಡೆ ಒಂದು ಮನೆ ಐತೆ ನೋಡ್ರಿ, ತೋರಿಸ್ತಾ ಇದ್ದೀನಿ, ಅದರ ಮೇಲೆ ಕುಂತಿತ್ತು. ಬಟ್ ಫುಲ್ ಕಾಣಲಿಲ್ಲ. ಭಾಳ ಅಂದ್ರೆ ಭಾಳ ಪ್ರಯತ್ನ ಪಟ್ವಿ, ಹೆಂಗಾದ್ರೂ ಮಾಡಿ ವಿಡಿಯೋ ತಗೋಬೇಕು, ನಾನು ಕಣ್ ತುಂಬ್ಕೊಳ್ಬೇಕು ನವಿಲನ್ನ ಅಂಥೇಳಿ. ಬಟ್ ಅದು ಫುಲ್ ಕಾಣಲೇನೇ ಇಲ್ಲ. ಬದ್ರ ಅದ್ರ ನೆಕ್ ಅಷ್ಟೇ ಕಾಣಿಸ್ತಾ ಇತ್ತು ವಿಡಿಯೋದೊಳಗೆ. ಅಷ್ಟನ ಖುಷಿ ಆಯ್ತು ನನಗೆ, ಅದಷ್ಟನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇಲ್ಲೇನಂದ್ರೆ ನಮ್ಮ ಏರಿಯಾ ಒಳಗೆ ಸಾಕಷ್ಟು ನವಿಲುಗಳದಾವ್ರಿ. ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ಕೂಗ್ತಿರ್ತಾವ. ಸಾಧ್ಯ ಆದ್ರೆ ಒಂದಿನ ವಿಡಿಯೋ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ.
ಇದೆಲ್ಲ ಆಯಿತು. ನನಗೆ ವಾಟ್ಸಪ್ಪಿಗೆ ವಿಡಿಯೋ ಬಂತು. ಏನಪ್ಪ ಅಂದ್ರೆ ನಮ್ಮ ಮನೆಯ ಮುದ್ದು ಕೃಷ್ಣ ನೋಡ್ರಿ. ಕೃಷ್ಣ ಜನ್ಮಾಷ್ಟಮಿ ಆದ್ದರಿಂದ ಅವತ್ತಿನ ದಿನ ಸಾಯಂಕಾಲ ಉಷಾ ಅವನಿಗೆ ಈ ಥರ ರೆಡಿ ಮಾಡಿದ್ಲು. ಮುದ್ದು ಮುದ್ದಾಗಿ ಮನೆ ತುಂಬ ಓಡಾಡಕತ್ತಿದ್ದ ಕಿಲಾಡಿ ಕೃಷ್ಣನ ಗತೆನ. ಮೊದ್ಲ ಕೆಟ್ಟಂದ್ರೆ ಕೆಟ್ಟ ಕಿಲಾಡಿ ಅದಾನು, ಅದ್ರಾಗ ಇವತ್ತಂತೂ ಕೃಷ್ಣನ ಒಂದು ವೇಷಭೂಷಣದೊಳಗೆ ನಿಜವಾಗ್ಲೂ ಕಿಲಾಡಿ ಕೃಷ್ಣನ ಆಗ್ಬಿಟ್ಟಿದ್ದ. ಸೊ ನೋಡ್ರಿ ಎಷ್ಟೊಂದು ಆ್ಯಕ್ಟಿವ ಅಂದ್ರೆ ಅವ್ರ ಅಕ್ಕಗೆ ನೋಡ್ರಿ ಎಷ್ಟೊಂದು ಕಾಡಿಸ್ತಾ ಇದ್ದಾನೆ. ಮತ್ತು ಈ ಒಂದು ಕಾಸ್ಟ್ಯೂಮ್ ಒಳಗೆ ಎಷ್ಟು ಮುದ್ದು ಮುದ್ದಾಗಿ ಕಾಣಕತ್ತಿದ್ದ ಅಂದ್ರೆ ನಿಜವಾಗ್ಲೂ ಕೃಷ್ಣನ ನಮ್ಮ ಮನೆಗೆ ಬಂದಂಗೆ ಆಗ್ಬಿಟ್ಟಿತ್ತು. ಅಷ್ಟೊಂದು ಕ್ಯೂಟಾಗಿ ಕಾಣಕತ್ತಿದ್ದ. ಆ ನಂತರ ಅವನಿಗೊಂಚೂರು ಮೊಸರು ಹಾಕಿ ಕೊಟ್ಟಿದ್ರು, ಮುಂದೆ ಒಂಥರ ಬೆಣ್ಣೆದ ಗಡ್ಗೆ ಥರ ಮಾಡಿಟ್ಟಿದ್ರು. ಸೊ ನೋಡಕ್ಕೆ ಏನೈತಂದ್ರೆ ಬೆಣ್ಣೆನೇ ತಿನ್ನಾಕತ್ತಾನೇನೋ ಅನ್ಸಕತ್ತಿತ್ತು. ಬಟ್ ಅವನು ಮಜಾ ಮಾಡ್ಕೋತ ಮಸ್ತ್ ಮೊಸರು ಹೊಡ್ಯಾಕತ್ತಿದ್ದ ನೋಡ್ರಿ. ಆ ನಮ್ಮನೆ ಕೃಷ್ಣ ಹೆಂಗೆ ಅನ್ಸಿದ ನಿಮ್ಗೆ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ.
ಇದಿಷ್ಟು ಶನಿವಾರದ ಲಾಗ್ ಆಗಿತ್ತು. ಇಲ್ಲಿವರೆಗೆ ನಾನು ತೊಗೊಂಡಿದ್ದೆ ಅವತ್ತು ಕೃಷ್ಣ ಜನ್ಮಾಷ್ಟಮಿ ದಿವಸ. ಇದಾದ ನಂತರ ನೆಕ್ಸ್ಟ್ ಡೇ ಭಾನುವಾರದ ಲಾಗ್ನ ಇದ್ರ ಜೊತೆ ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ ಸ್ನೇಹಿತರೆ.
ಯಾಕೋ ಸುಧಾ ಬರತೈತಿ. ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ ನೋಡ್ರಿ, ತಾವೆಲ್ಲರೂ ಆರಾಮದಿರಂತ ಅನ್ಕೊಳ್ತೀನಿ. ಕಾವೇರಿ ಎದ್ದಾಳ, ಚಹಾ ಕುಡಿಯಾಕತ್ತಾಳ. ನಾನು ರೆಡಿ ಆಗೇನಿ ನೋಡ್ರಿ. ನಾ ಚಹಾ ಕುಡಿಯತ್ತಿಲ್ಲ, ಚಹಾ ಕುಡಿಯಕ್ಕೆ ಕರೆಯತ್ತಾಳ. ಎಲ್ಲರೂ ಚಹಾ ಕುಡಿಯಕ್ಕೆ ಬರ್ರಿ. ನಾನು ರೆಡಿ ಆಗೇನಿ. ಯಾಕಪ್ಪ ಅಂದ್ರೆ ನಮ್ಮ ದೊಡ್ಡಪ್ಪ ಅವ್ರ ಮನೆಗೆ ಹೊಂಟೇನಿ. ಯಾಕೆ ಅನ್ನೋದು ನಿಮ್ಗೆ ಗೊತ್ತನೇ ಇರ್ತೈತಿ, ಹೇಳೋದು ಬೇಡ. ಆದರೂ ಮುಂದೆ ಹೋಗ್ತಾ ನಿಮಗೆಲ್ಲ ತೋರಿಸ್ತೀನಿ, ಗೊತ್ತಾಗೇ ಆಗ್ತೈತಿ. ಅವ್ವ ನಾನು ಹೊಂಟೇವಿ ಈಗ. ಕಾವೇರಿಗೆ ರಜೆ ಇಲ್ಲ, ಆಕಿ ಡ್ಯೂಟಿಗೆ ಹೋಗಬೇಕು, ಅದಕ್ಕೋಸ್ಕರ. ಸೊ ಬರ್ರಿ ಹೋಗಿ ಬರೋಣ ಅಂತ ಶೆಟ್ಟರ್ ಕಾಲನಿಗೆ. ಚಹಾ ಕುಡಿದ್ರನೆ?
ಅಪ್ಪಾರ ಮನೆಗೆ ಬಂದೆ ರೀ ನಾನು, ಯಾಕಂದ್ರೆ ಅವ್ವನೂ ಬರ್ತಾಳೆ ನನ್ನ ಜೊತೆಗೆ. ಈಗ ಎದ್ದು ಕುಂತಾರಂತ, ಇನ್ನ ಚಹಾ ಕುಡ್ದಿಲ್ಲ, ನೋಡ್ತಾ ಇರ್ಬೋದು. ಕಾಕಾನು ಬಂದ್ರ ಲಗುನ ಎದ್ದು ನನ್ನ ಜೊತೆಗೆ. ನಮ್ಮ ತನು ಪುಟಾಣಿ ಎದ್ದು ರೆಡಿ ಆಗಾಕತ್ತಾಳ, ಆಕಿನೂ ಕರ್ಕೊಂಡು ಹೋಗ್ಬೇಕು. ಇವ್ರು ಇವತ್ತು ಇಡ್ಲಿ ಮಾಡ್ಯಾರಂತ, ನಾಷ್ಟಕ್ಕೆ ಕರೆದ್ರ ಬಂದೀನಿ. ಇನ್ನು ಕೊಡವಲ್ರ, ಆಟೋದವ್ರು ನಿಂದ್ರಸೇನ್ರಿ ವಾ ಅಂದ್ರೂ. ಸೊ ಒಂದೆರಡು ಇಡ್ಲಿ ತಿಂದ ಹೋಗೋಣಂತ. ನಾನು ನಾಷ್ಟ ಮಾಡಿಲ್ಲ ಇನ್ನೂ, ನಾಷ್ಟ ಮಾಡ್ಕೊಂಡು ಹೋಗೋಣ ಸ್ನೇಹಿತರೆ. ಮಧ್ಯಾಹ್ನ ಫೋನ್ ಮಾಡ್ತೇನೆ ರೀ ನಾ. Hi, <laughs> right time.
ಸ್ನೇಹಿತರೆ ನೋಡ್ರಿ, ನಮ್ಮ ದೊಡ್ಡಪ್ಪ ಅವ್ರ ಮನೆಗೆ ಬಂದ್ವಿ. ತಮ್ಮ ನಿಂತಿದ್ದ, ರೈಟ್ ಟೈಮಿಗೆ ಬಂದ್ರಿ ಅನ್ನಕತ್ತಿದ್ದ, ಯಾಕೋ ಗೊತ್ತಿಲ್ಲ. ಇಲ್ಲೇ ಬಂದ್ವಿ ನೋಡ್ರಿ. ಇದೇ ನಮ್ಮ ದೊಡ್ಡಪ್ಪ ಅವ್ರ ಮನೆ, ಧಾರವಾಡದ ಶೆಟ್ಟರ್ ಕಾಲನಿ ಒಳಗೆ ಐತಿ. ಕೆಳಗಡೆ ಎರಡು ಮನೆ ಅದಾವ್ರಿ, ಸಿಂಗಲ್ ಬೆಡ್ರೂಮಿನ ಎರಡು ಮನೆ ಕೆಳಗಡೆ ಅದಾವ. ಸೊ ಈ ಕಡೆ ಹಿಂದ್ಗಡೆ ಒಂದು ಬರ್ತೈತಿ, ಅದನ್ನು ಕೂಡ ಬಾಡಿಗೆ ಕೊಟ್ಟಿದ್ದೈತಿ. ಹಾಗೇನೆ ಇಲ್ಲೇ ಮುಂದ್ಗಡೆ ಒಂದು ಮನೆ ಬರ್ತೈತಿ, ಇದನ್ನು ಕೂಡ ಬಾಡಿಗೆ ಕೊಟ್ಟಿದ್ದೈತಿ. ಸೊ ಮೊದಲು ಇದ ಮನೆಯೊಳಗೆ ಇದ್ರ ಅಪ್ಪರ, ನಮ್ಮ ದೊಡ್ಡಪ್ಪರ ಹಿಂದಿನ ಒಂದ ಬಾಡಿಗೆ ಕೊಟ್ಟಿದ್ರು, ಇಲ್ಲೇ ಅವ್ರು ಇದ್ದರು. ಆ ನಂತರ ಮೇಲೆ ಹಾಕಿಸಿ ಈಗ ಎರಡೂ ಕೆಳಗಿನ ಬಾಡಿಗೆ ಕೊಟ್ಟು ಮೇಲ್ಗಡೆ ಅವ್ರು ಇರ್ತಾರೆ ನೋಡ್ರಿ. ಬರ್ರಿ ಹೋಗೋಣಂತ. ಸೊ ಬಂದ್ವಿ, ಎಲ್ಲರೂ ಹೊರಗಡೆ ಇದ್ದರು. ಯಾಕೆ ರೈಟ್ ಟೈಮ್ ಅಂದ ಅಂದ್ರೆ ನಮ್ಮ ಮುತ್ತಪ್ಪ, ಮುತ್ತಪ್ಪ ಅಂದ್ರೆ ನನ್ನ ತಮ್ಮ, ಅವ್ರ ಜಸ್ಟ್ ಅದ ಟಿಫನಿಗೆ ಸ್ಟಾರ್ಟ್ ಮಾಡೋಕ್ಕೆಲ್ಲ ಇಲ್ಲಿ ಅರೇಂಜ್ ಮಾಡ್ಕೊಳತ್ತಿದ್ರು. ನಾವು ಬಂದ್ವಿ, ಅದಕ್ಕೆ ಕರೆಕ್ಟ್ ಟೈಮಿಗೆ ಬಂದ್ರಿ ನೀವು ಅಂತಂದ. ಬಟ್ ನಾವು ಇಡ್ಲಿನೂ ತಿಂದು ಬಂದಿದ್ವಿ. ಅದನ್ನ ಹೇಳ್ದೆ, ಅಯ್ಯೋ ಇಡ್ಲಿ ತಿಂದು ಬಂದ್ವಿ ನಾವು ಅಂತ. ಮನೆಗೆ ಬರಾಕತ್ತೀರಿ, ಯಾಕೆ ಇಡ್ಲಿ ತಿಂದು ಬಂದ್ರಿ ಅಂತ ಹೇಳಿ ಸುಜಾತ ಅನ್ನತ್ತಿದ್ಲು. ಇಲ್ವಾ, ನಿಮ್ಮ ತಂಗಿನ ಮಾಡಿದ್ಲು, ಆಕಿನೂ ಬಿಟ್ಟಿಲ್ಲ ಅಂದೆ. ಸೊ ಇಲ್ಲಿ ಬರೋತ್ಲೆ ಅಂದ್ರೆ ಅದೇ ನೋಡ್ರಿ ದಾರಿ ನೋಡತ್ತಿದ್ರು ಅವರು ಕೂಡ. ಒಳಗಡೆ ಎಲ್ಲ ಈಗ ಕ್ಲೀನ್ ಮಾಡಿ ಎಲ್ಲ ಒಳಗಡೆ ಕಲ್ವರ್ಸಿದ್ರಂತ. ಸೊ ಬ್ಯಾಡ್ರಿ ಜಾರ್ತಿರಿ ಅತ್ತಿಯರ ಹೋಗ್ಬ್ಯಾಡ್ರಿ ಅಂದ್ಲಕಿ. ಸೊ ಅವ್ವ ಇಲ್ಲೇ ರಿಟರ್ನ್ ಆಗಿಬಿಟ್ಲು. ಹೌದನ್ವ, ಅದು ಹಸಿ ಅದಾವನ್ನ ಬ್ಯಾಡ್ ಬಿಡು ಇಲ್ಲೇ ಕುಂದ್ರೋಣ ಅಂತ ಹೇಳಿ. ಸೊ ಎಲ್ಲ ಇಲ್ಲೇ ಅಂದ್ರೆ ಉಪ್ಪಿಟ್ಟು ಮಾಡಿದ್ರು ಅವರು, ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಎಲ್ಲನೂ ಇಲ್ಲೇ ಅರೇಂಜ್ ಮಾಡಿದ್ರು. ಉಪ್ಪಿಟ್ಟು ಶೇವು ಎಲ್ಲ ತಂದು ಆರಾಮಾಗಿ ಇಲ್ಲಿ ಕುತ್ಕೊಂಡು ತಿಂದು ನಂತರ ಒಳಗೆ ಹೋದ್ರಾಯ್ತು. ಅಷ್ಟೋ ಮಟ್ಟ ಎಲ್ಲ ಹೊರಗಡೆ ಒಳಗಡೆ ಏನು ಒರೆಸ್ಕೊಂಬಂದಿದ್ರಲ್ಲ ಎಲ್ಲ ಅದು ಆರ್ತಿತ್ತು ಅಂತ ಹೇಳಿ. ಸೊ ಈ ಕಡೆ ನೋಡ್ರಿ ಈ ಥರ ಎಲ್ಲ ಇದನ್ನು ಮಾಡ್ಯಾರ. ನಿಮ್ಗೆ ತೋರಿಸಿದೆ ನಾನು ಗ್ರಿಲ್ಲ. ಇನ್ನು ಸುತ್ತಲೂ ಏನಾರ ಒಂದು ಹಾಕಿಸ್ಬಿಡಪ್ಪ, ಗಾಳಿ ತಂಪು ಭಾಳ ಐತಿ ಅಂತ ಅವ್ವ ಹೇಳಾಕತ್ತಿದ್ಲು. ಯಾವ ರೀತಿ ಅಂದ್ರೆ ನಮಗೆ ಬೇಕಾದಾಗ ಕೆಳಗಡೆ ಇಳಿಸುವಂಗೆ, ಬೇಡದಾಗ ಮ್ಯಾಲೆ ಕಟ್ಟುವಂಗೆ ಆ ಥರ ಮಾಡಿರಿ. ಬ್ಯಾಸ್ಗೆ ಒಳಗೆ ಬೇಕಂದ್ರೆ ಗಾಳಿಗೋಸ್ಕರ ನಾವು ಅದನ್ನು ನಾವು ಫೋಲ್ಡ್ ಮಾಡೋ ರೀತಿ ಆ ರೀತಿ ಬರ್ತಾವೆ ನೋಡು, ಅದನ್ನು ಮಾಡಿಸ್ ಅಂತ ಹೇಳಾಕತ್ತಿದ್ರು ನಮ್ಮ ಮುತ್ತಪ್ಪನಿಗೆ.
ಇದು ನಾನು ಅದ ಹೇಳಿದ್ದೆ, ಯಾಕಂದ್ರೆ ಬ್ಯಾಸ್ಗ್ಯಾಗ ಮ್ಯಾಗ ಗಾಳಿ ಆಡ್ತೈತಿ, ಅವು ತೆಗಿಯಕ್ ಬರ್ತೈತಿ. ಈ ಮಳೆಗಾಲ ಚಳಿಗಾಲದಾಗ
ಹೀರೋ ಎಲ್ಲದಾನ? ಹೀರೋ ಅದಾನ.
ಉಳ್ಳಾಗಡ್ಡಿ ಹಚ್ಚಾಕತ್ತಾಳ.
ಮಂಜು ಮಂಜು ಬಂದಿಲ್ಲ.
ಆಗೇತಿ ಚಪಾತಿ ಇಟ್ಟದ ನಾ ಜೊತೆಗೆ ಮುಗಿಸಿ ಮುಂದ್ ಮಾಡೋಣ ಬಾ ಅಂತೇಳಿ.
ಹಾ, ಗಣಪಂದ
ಅನ್ನಾಚಿ ಸಲುವಾಗಿ ಏನೋ ಒಲ್ಲೆ ಅಂತಂದ್ರೆ ಮತ್ತೆ ಆಯ್ತು ಬಿಡ.
ಹ್ಞೂ
ಮತ್ತೆ ಮುಂದಿನ ವಾರ ಗಣಪತಿ ಹಬ್ಬ.
ಹೌದಪ್ಪ.
ಈಗ
ಏ ಹಬ್ಬಗಳು ಈಗೇನು ಬಿಡ.
ನಿನ್ನೆ ಹಚ್ಚಾಕತ್ತಾರಂತ ರಾತ್ರಿ.
ಹ್ಞೂ.
ಯಾರು?
ಇವತ್ತು ಮುಗಿಸ್ಬಾ ಅಂತ ಹೇಳಿ ಅನ್ನ ಎರಡ್ ಮೂರ್ ಸಲ ಹಚ್ಚಾನ ಫೋನ್ ರಾತ್ರಿ.
ಮಂಜು. ತೆಗ್ಯಾ ಮಂಜು. ಏ ಇರ್ಲಿ ಬಿಡವ, ಇಲ್ಲ ಐತಲ್ಲ, ಮತ್ತೆ ಯಾಕ ಬೇಡ.
ಏನು ಅವಶ್ಯ ಇಲ್ಲ, ಎಲ್ಲರಿಗೂ ಕೊಡ್ರಿ. ಹಾಂ ಅಲ್ಲಿ.
ಇದನ್ನ ಕೊಡು ಯಾರಿಗಾರ, ನನ್ ಕರ್ದನ್ ಬೇಡ.
ಏ
ಇದು ಕೊಡಿದ್ರು ಅದನ್ನ ಯಾರಿಗಾರ ಕೊಡು.
ಅದನ್ನೆಲ್ಲ.
ಒಂದೆರಡು ಸರಿ ನೀರು.
ಒಲ್ಲೆ ಮಾತಾನು ನೀನ ಒಲ್ಲೆ.
ಯಾ ಅವ್ನು ನೋಡಿ ಚೆಕ್ ಮಾಡ್ದಾನೆ.
ನಾವು ಇಡ್ಲಿ ತಿಂದು ಬಂದ್ರೂ ಎಲ್ಲರ ಜೊತೆಗೆ ಮತ್ತು ಉಪ್ಪಿಟ್ಟು ತಿಂದು ಬಿಟ್ವಿ, ಬಿಡಲಿಲ್ಲ ಅವರು. ಹೀಗಾಗಿ ಮತ್ತು ಲೈಟಾಗಿ ಉಪ್ಪಿಟ್ಟು ಕೂಡ ತಿಂದು ಎಲ್ಲರೂ ಟಿಫನ್ ಮುಗಿಸ್ಕೊಂಡು ಒಳಗೆ ಬಂದ್ವಿ. ಒಳಗೆ ಬಂದರೆ ಇನ್ನೂ ಅಡುಗೆ ಏನೂ ಆಗಿರಲಿಲ್ಲ. ಹೋಳ್ಗೆ ಒಂದು ಕಂಪ್ಲೀಟ್ ಆಗಿತ್ತು, ಉಳ್ದಿದ್ದೆಲ್ಲ ನೋಡ್ರಿ ಈ ರೀತಿಯಾಗಿ ಅರ್ಧಂಬರ್ಧ ಎಲ್ಲ ಆಗಿತ್ತು. ಅಂದರೆ ಒಂದು ಎಂಟೂವರೆ ಒಂಬತ್ತು ಆಗ್ತಾ ಬಂದಿತ್ತು. ಭಟ್ರೆಲ್ಲ ಏನೋ ಹನ್ನೆರಡಕ್ಕೆ ಬರ್ತೀನಿ ಅಂದಿದ್ರಂತೆ. ಸೊ ಆರಾಮಾಗಿ ಮಾಡ್ಕೊಂಡ್ರಾಯ್ತು ಅಂಥೇಳಿ ಅವರು ಸ್ಟಾರ್ಟ್ ಮಾಡಿದರು. ಸೊ ನಾ ಬಂದಿದ್ದೆ ತಡ, ನನ್ನ ಸೀದಾ ತಂದು ಅಡುಗೆ ಮನ್ಯಾಗ ನಿಂದ್ರಿಸಿದ್ರು. ಇಲ್ಲ, ಇವತ್ತೆಲ್ಲ ನಿನ್ನ ಕೈದನ ನಮಗೆಲ್ಲನೂ ಟೇಸ್ಟ್ ಆಗಬೇಕು, ನೀನೇ ಮಾಡಬೇಕು ಅಂಥೇಳಿ ಎಲ್ಲರೂ ಸೈಡಿಗೆ ಸರದು, ಅಂದ್ರೆ ನನಗೆ ಹೆಲ್ಪ್ ಮಾಡಕ್ಕೆ ನಿಂತರು, ಮೇನಾಗಿ ನನ್ನ ನಿಂದ್ರಿಸಿದ್ರು. ಸೊ ನಾನಾರ ಎಕ್ಸ್ಟ್ರಾ ಬಟ್ಟೆ ಏನಿಲ್ಲ, ರೆಡಿಯಾಗಿ ಹೋಗ್ಬಿಟ್ಟಿದ್ದೆ. ಈ ಕಡೆ ಏನೈತಿ, ಫಟ್ ಅಂತ ಮೊದಲು ಚಪಾತಿ ಕೆಲಸನ ಮುಗಿಸ್ಬಿಡೋಣ ಅಂಥೇಳಿ ಎಲ್ಲರೂ ಚಪಾತಿ ಲಟ್ಸಾಕತ್ರು. ನಾನು ಚಪಾತಿನ ಬೇಯಿಸ್ಲಿಕತ್ತೆ. ಮೊದಲಿಗೆ ಒಂದ ಒಂದು ತೆವಿ ಇಟ್ಟೆ, ನಂತರದಲ್ಲಿ ಮತ್ತು ಇಬ್ಬರು ಲಟ್ಸಾಕತ್ರು, ಎರಡು ತೆವಿ ಇಟ್ಟೆ. ಸೊ ನಮ್ಮ ಸುಜಾತ ನಿಮ್ಮ ಡ್ರೆಸ್ ರೆಡಿ ಆಗ್ತೈತೆ ತಡ್ರಿ ಆಂಟಿ ಅಂತಂದು ನನಗಿದನ್ನ ಒಂದು ಕಟ್ಟಿದ್ಲ ನೋಡ್ರಿ, ಎಪ್ರಾನ್ ಟೈಪು. ಒಳ್ಳೇದಾಯಿತು, ಯಾಕಂದ್ರೆ ಕಟ್ಟಿಗೆಲ್ಲ ಎಷ್ಟು ಹೋಲ್ ಅಡುಗೆ ಅಂದ್ರೆ ಎಲ್ಲನೂ ಡ್ರೆಸ್ ಎಲ್ಲ ನಂದು ಭಾಳ ಅಂದ್ರೆ ಭಾಳ ಡ ಏನಾಗ್ತಿತ್ತಂದ್ರೆ ಹೊಲಸಾಗ್ತಿತ್ತು. ಸೊ ಈ ರೀತಿಯಾಗಿ ಕಟ್ಟಿದ್ಲು. ಯಾವ ರೀತಿ ಕಾಣತ್ತೀನೋ ಗೊತ್ತಿಲ್ಲ ನಾನು. ಸೊ ಫಸ್ಟಿಗೆ ಹೇಳೋದ ಹಾಗೆ ಇಷ್ಟು ಚಪಾತಿನ ಲಟ್ಟಿಸ್ಕೊಟ್ರು, ಇಬ್ಬರು ಲಟ್ಟಿಸಿದ್ರು. ನಾನು ಬಡ ಬಡ ಇಷ್ಟೂ ಬೇಯಿಸ್ಕೊಂಡೆ. ಆ ನಂತರ ಏನೈತಿ, ಸಾಂಬಾರು ಮಾಡಿದೆ, ಮತ್ತು ಬದ್ನೆಕಾಯಿ ಪಲ್ಯ, ಆಮೇಲೆ ಏನಪ್ಪ ಇವತ್ತು ತೊಗರಿಬೇಳೆದ ದಾಲ್ ಇತ್ತು. ಕಾಳು ಕಾಳು ಆಗೈತಿ, ಕಾಳು ಬೇಡ, ಎಲ್ಲರ ಮನೆಯೊಳಗೂ ಹೆಸರು ಕಾಳು ಮಡಿಕೆ ಕಾಳು ಆಗೈತೆ ಅಂಥೇಳಿ ಸ್ವಲ್ಪ ಕಟಕ್ ರೊಟ್ಟಿ ಜೊತೆ ದಾಲ್ ಚೆನ್ನಾಗಿ ಅನಿಸ್ತೈತಿ, ಮತ್ತು ಮಕ್ಕಳೆಲ್ಲ ಇಷ್ಟಪಡ್ತಾರೆ ದಾಲ್ ಅಂಥೇಳಿ ಇವತ್ತು ದಾಲ್ ಇಟ್ಕೊಂಡಿದ್ರು. ಸೊ ದಾಲ್ ಮಾಡಿ ಮತ್ತು ನೈವೇದ್ಯಕ್ಕೆ ಬದ್ನಿಕಾಯಿ ಅಂತೂ ಬೇಕೇ ಬೇಕಾ ನಮ್ಮ ಕಡೆಗೆ. ಸೊ ಬದ್ನಿಕಾಯಿ ಪಲ್ಯ ಅಂತೂ ಫಿಕ್ಸ್. ಸೊ ಬದ್ನಿಕಾಯಿ ಪಲ್ಯ, ಕಡಗ್ ರೊಟ್ಟಿ, ಚಪಾತಿ, ಹೋಳಿಗೆ ಆಲ್ರೆಡಿ ಆಗಿತ್ತು, ಕೋಸಂಬರಿ ಮತ್ತು ಮಸ್ತಾದ ಒಂದು ಒಬ್ಬಟ್ಟು ಸಾಂಬಾರು ಅನ್ಬೋದು, ಅಂದರೆ ಮಿಕ್ಸಾಗೆ ಮಾಡ್ತೀವಿ, ಅದನ್ನೆಲ್ಲ ಮಾಡಿ ಮಾಡಿದೆ. ನಾವೆಲ್ಲ ಅಡುಗೆ ಮನೆಯೊಳಗೆ ಬ್ಯುಸಿಯಾಗಿದ್ದರೆ ಈ ಕಡೆ ಏನೈತಿ ಮಂಟಪದ ರೆಡಿ ನಡೀತು, ಗಿರೀಶ ಮುತ್ತಪ್ಪ ಎಲ್ಲ ಸೇರಿ. ಆಮೇಲೆ ಇಲ್ಲಿ ಅವ್ವ ಕೋಸಂಬ್ರಿಗೆ ಏನೈತಿ ಸೌತೆಕಾಯಿನ ಹೆರ್ದು ಕೊಡಾಕತ್ತಿದ್ರು ನಮಗಿಲ್ಲ. ಆರಾಮಾಗಿ ಹೊರಗೆ ಕುತ್ಕೊಂಡು ಬದ್ನೆಕಾಯಿ ಹೆಚ್ಚಿ ಕೊಡಾತಿದ್ರು, ಸೌತೆಕಾಯಿ ತುರಿದು ಕೊಡಾಕತ್ತಿದ್ರು. ನಮ್ಮ ಚಪಾತಿ ಆಗೋ ಮಟ್ಟ ಅದನ್ನ ಅವರೆಲ್ಲ ಕೆಲಸ ಮಾಡತ್ತಿದ್ರು. ಅಂದರೆ ಇವತ್ತು ಹೆಚ್ಚು ಕಡಿಮೆ ಒಂದು ಒಂದು ನಲ್ವತ್ತರಿಂದ ಐವತ್ತು ಮೆಂಬರ್ಸರ ಊಟಕ್ಕೆ ಆಗ್ತಾರ ಅಂಥೇಳಿ ಅಂದಾಜು ಹೇಳ್ಯಾರು. ಸೊ ಅದಕ್ಕೆ ಒಂದು ಅರವತ್ತು ಜನದ ಅಷ್ಟು ಅಡುಗೆನ ನಾವು ಮಾಡ್ತಾಯಿದ್ವಿ, ಒಂದು ಐವತ್ತರಿಂದ ಅರವತ್ತು ಜನಕ್ಕೆ ಅಂತ ಹೇಳಿ. ಕಡಿಮೆ ಆಗಬಾರ್ದಲ್ರಿ, ಇನ್ನೂ ಸ್ವಲ್ಪ ಹೆಚ್ಚಾದ್ರೆ ನಡೀತಿದೆ, ಕಡಿಮೆ ಆಗಬಾರ್ದು. ಹೀಗಾಗಿ ಸ್ವಲ್ಪ ಜಾಸ್ತಿನ ಪ್ರಿಪ್ರೇಷನ್ ನಡೆದೈತೆ ನೋಡ್ರಿ. ಆಯಿತು, ಮಾಮ ಬಂದರು. ಮಾಮ ಮತ್ತು ಬರುವಾಗ ಅತ್ತೆಯವ್ರನ್ನೂ ಕರ್ಕೊಂಡು ಬಂದರು. ನಮ್ಮ ಚಿನ್ನು ಮತ್ತು ತಂಗಿ ನಂತರ ಬರ್ತಾರೆ. ಚಿಂಟು ನಾನು ಇವತ್ತು ಒಲ್ಲೆ ಅಂದಂತ. ಹೀಗಾಗಿ ಅಷ್ಟೊತ್ತನ್ಗುಡ್ದ ಅಕ್ಕನೂ ಬಂದ್ಲು, ನರಗುಂದದಿಂದ ಅಕ್ಕನೂ ಬಂದ್ಲು. ಇದು ಅಕ್ಕನ ತವ್ರ ಮನೆ, ಅಕ್ಕನ ಗಂಡನ ಮನೆ ನರಗುಂದ ಅಂತ ಎಲ್ಲರಿಗೂ ಗೊತ್ತೈತಿ. ಸೊ ಅಕ್ಕನ ತವ್ರ ಮನೆ ಇದೆ ನೋಡ್ರಿ. ದೊಡ್ಡಪ್ಪ ಅವ್ರ ಮಗಳು ನನಗಕ್ಕಿ, ನನ್ನ ಅಕ್ಕ. ಆಕಿ ಕೂಡ ಬಂದ್ಲು ಮಕ್ಳು ಕರ್ಕೊಂಡು. ಇವತ್ತೂ ಕೂಡ ಮಾಮನ ಡ್ಯೂಟಿ ಅಂತ ಹೇಳ್ಬೋದು ಅತ್ತಿಯವ್ರ ಕಡೆಗೆ. ಯಾಕಂದ್ರೆ ಭಾನುವಾರ ಆದ್ರಿಂದ ಮೊಮ್ಮಗ ರಜೆ ಇರ್ತೈತಿ. ಸೊ ನೀನ ಹೋಗಿ ಬಂದ್ಬಿಡು ಪೂಜೆಗೆ, ನಾನು ಅವ್ವನ ಹತ್ರ ಇರ್ತೀನಿ ಅಂತ ಹೇಳಿ ಈ ಸಂಡೇ ಕೂಡ ಅಕ್ಕನ ಕಳಿಸ್ಕೊಟ್ಟಿದ್ರು ಮಾಮ. ತುಂಬಾ ಖುಷಿ ಖುಷಿ ಆಯ್ತು ಅಂತ ಹೇಳ್ಬೋದು ಅಕ್ಕ ಬಂದಿದ್ದು. ಮತ್ತು ನಮ್ದು ಇಲ್ಲೆಲ್ಲ ಅಡುಗೆ ನಡೆದಿತ್ತು, ಇನ್ನೂ ಆಗಿಲ್ಲೇನ್ವಾ ಅಂತ ಹೇಳಾಕತ್ತಿಲ್ಲ ಅಕ್ಕ. ಇಲ್ಲಕ್ಕ ಆಯಿತು ಮುಗ್ದೆ ಬಿಡ್ತೀನಿ, ಏನು ಭಾಳ ಇಲ್ಲ ಅಂತಂದೆ ನಾನು. ಸೊ ನೋಡ್ರಿ ನನ್ನ ಹಾಲತ್ತು ನೋಡ್ರಿ ಹೆಂಗಾಗೈತೆ ಅಂತೇಳಿ. ಈ ಕಡೆ ಸಾಂಬಾರು ಒಗ್ಗರಣೆ ಹಾಕೇನಿ, ಈ ಕಡೆ ಏನೈತಿ ಬದ್ನೆಕಾಯಿನೂ ಆಯ್ತು, ಆಲ್ಮೋಸ್ಟ್ ಆಯಿತು. ಕ್ರೋ ಕೊಸಂಬರಿನ ಕಲಸಿದ್ಲ ಚಿಕ್ಕಮ್ಮ, ಅಂದರೆ ಇನ್ನೂ ಉಪ್ಪು ಹಾಕಿಲ್ಲ ಉಳ್ದಂತೆ. ಮತ್ತು ಇಲ್ಲ ಅಪ್ಪ ಮಗಳು ಬಂದ ತಕ್ಷಣ ಮಗಳಿಗೆ ನಾಷ್ಟ ಹಾಕಿ ನಮ್ಮ ದೊಡ್ಡಪ್ಪ. ಬಾರ್ವಾ ನಮ್ದೆಲ್ಲ ಆಗೈತಿ, ನೀ ನಾಷ್ಟ ಮಾಡ್ಬಾ, ಬೆಳಗ್ಗೆ ಬೇಗ ಬಿಟ್ಟಿರ್ತಿ ಅಂಥೇಳಿ. ಆದ್ರೆ ನಮ್ಮ ಅಕ್ಕ ಎಲ್ಲಾರನ್ನೂ ಮಾತಾಡ್ಸ್ಕೊತ ನಿಂತಾಳು, ತಡಿ ಎಲ್ಲಾರನ್ನೂ ಮಾತಾಡ್ಸಿ ಬರ್ತೀನಪ್ಪ ಅಂಥೇಳಿ. ಈ ರೀತಿ ಇನ್ನು ಮಕ್ಳು ಮೊದ್ಲು ಸಾನು ಸಾತು ಇಬ್ಬರು ಆಗಿದ್ರು. ಈಗ ಅನು ಮತ್ತು ಅಭಿ ಬಂದ್ರಲ್ಲ, ಮತ್ತು ನಮ್ಮ ತನೂನು ಇದ್ಲು. ಸೊ ಮಸ್ತ್ ಅಂದ್ರೆ ಮಸ್ತ್ ಕಂಪ್ನಿ ಆತ ಅವ್ರದ್ದು. ಇನ್ನೇನೈತಿ ಅವ್ರದ್ದು ಜುಗಲ್ ಬಂದಿ ಸ್ಟಾರ್ಟ್ ಅಂಥೇಳಿ, ಯಾರ ಕೈಗೂ ಸಿಗಂಗೇನ ಇಲ್ಲ ಅವರು ಆ ರೀತಿ. ಮತ್ತು ಎಲ್ಲ ಮಂಟಪ ರೆಡಿ ಮಾಡಿದ ಮುತ್ತಪ್ಪ ನೋಡ್ರಿ ಎಷ್ಟು ಚಂದ ರೆಡಿ ಮಾಡ್ಯಾನ ಅಂಥೇಳಿ. ಈ ಕಡೆ ಏನೈತಿ ರಂಗೋಲಿನ ಹಾಕಕತ್ತಾಳ ಸುಜಾತ. ಎಲ್ಲ ಮುಗೀತೀಗ, ಭಟ್ರದ ದಾರಿ ಒಂದ, ಈಗ ಭಟ್ರು ಬರೋದಷ್ಟನ್ನ ವೇಟ್ ಮಾಡಾಕತ್ತೀವಿ. ನಮ್ಮದು ಅಡುಗೆದು ಎಲ್ಲ ಕಂಪ್ಲೀಟ್ ಆಯಿತು. ನಂತರದಲ್ಲಿ ಲಾಸ್ಟಿಗೆ ನಾನು ಪ್ರಸಾದನೂ ಕೂಡ ಮಾಡಿದೆ. ಪ್ರಸಾದ ಒಂದು ಆಗಿರಲಿಲ್ಲ, ಅದನ್ನು ಕೂಡ ಮಾಡಿದೆ. ಮಾಡಿ ಆದ ನಂತರ ಮಸ್ತಾಗಿ ನಾವು ಕೂಡ ಈಗ ಫ್ರೀ ಅಂತ ಹೇಳಿ ಆರಾಮಾಗಿ ಪೂಜೆ ಕಡೆ ನಾವು ಭಾಗಿಯಾಗ್ಬೋದು. ಇದು ಮೇನ್ ಇರ್ತದೆ ನೋಡ್ರಿ ಸತ್ಯನಾರಾಯಣ ಪೂಜೆ ಅಂದ್ರೆ. ಅದಕ್ಕಿಂತ ಮುಂಚೆ ಹೆಣ್ಮಕ್ಳೆಲ್ಲ ಅಡ್ಗೆ ಕೆಲಸ ಮುಗಿಸ್ಬಿಟ್ರೆ ಆರಾಮಾಗಿ ನಾವು ಪೂಜೆ ಒಳಗೆ ಇರ್ಬೋದು, ಕತೆ ಕೇಳ್ಬೋದು, ಆರಾಮಾಗಿ ಇರ್ಬೋದು. ಅವ್ರು ಬಂದಾಗ ಗಡಿಬಿಡಿ ಮಾಡಾಕತ್ರ ಯಾವುದೂ ಸರಿ ಅನ್ಸಂಗೇನ ಇಲ್ಲ, ಹಂಗಾಗ್ತೈತಿ. ಅವತ್ತಿನ ಒಂದು ದಿವಸ ಬೇಗ ಎದ್ದು ಎಲ್ಲ ಮುಗಿಸ್ಕೊಳ್ಳೋದು ಒಳ್ಳೇದು ಅಂಥೇಳಿ. ಯಾವುದೇ ಪೂಜೆ ಪುನಸ್ಕಾರ ಹಬ್ಬ ಆಗಲಿ ಒಂದು ಸ್ವಲ್ಪ ಬೇಗ ಎದ್ದು ಬೇಗ ಮುಗಿಸ್ಕೊಂಡ್ವಿ ಅಂದ್ರೆ ನಾವು ಚೆನ್ನಾಗಿ ರೆಡಿ ಆಗ್ಬೋದು, ಒಂದು ಸ್ವಲ್ಪ ನಾಲ್ಕು ನಾಲ್ಕು ಮಂದಿ ಜೊತೆ ಕೂಡ್ಬೋದು, ಹೇಳ್ಬೋದು, ಪೂಜೆ ಒಳಗೆ ಭಾಗಿಯಾಗ್ಬೋದು, ನಮಗೂ ಒಂಚೂರು ಚೇಂಜ್ ಅನ್ನಿಸ್ತೈತಿ. ಇಲ್ಲಪ್ಪ ಅಂತಂದ್ರೆ ಬರೇ ಅಡುಗೆ ಮನೆ ಅಡುಗೆ ಮನೆ, ಯಾರು ಬಂದರೂ ಗೊತ್ತಾಗಂಗಿಲ್ಲ, ಹೋದರೂ ಗೊತ್ತಾಗಂಗಿಲ್ಲ, ಪೂಜೆ ಹೆಂಗಾಯ್ತು ಅನ್ನೋದು ಗೊತ್ತಾಗಂಗಿಲ್ಲ, ಏನೂ ಗೊತ್ತಾಗಂಗಿಲ್ಲ. ಹೀಗಾಗಿ ಹೆಣ್ಮಕ್ಳು ಅವತ್ತಿನ ಒಂದು ದಿವಸ ಅಟ್ಲೀಸ್ಟ್ ಬೇಗ ಎದ್ದು ಸ್ವಲ್ಪ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡು ಫ್ರೀ ಆಗಿಬಿಡ್ಬೇಕಂತ ಹೇಳಿ, ಒಂದು ಪೂಜಾ ಟೈಮಿಗೆ ಆಗಿರ್ಬೋದು, ಇಲ್ಲ ಯಾರೋ ಗೆಸ್ಟ್ ಬರೋ ಟೈಮಿಗಾರ ಆಗಿರ್ಬೋದು. ಸೊ ಈ ರೀತಿಯಾಗಿ ನನ್ನ ಒಪಿನಿಯನ್ನ ಮತ್ತು ನಮ್ಮ ಮನೆಯೊಳಗೆ ನಾವು ಮಾಡುವಂಥದ್ದನ್ನು ನಾನು ಹೇಳದೆ.
ಇದು ಸಿಗಿ
ನೀರು.
ಸರಿ.
ಅಲ್ಲಿ
ಏ ಬೇಡ ಬೇಡ, ಅಲ್ಲಿ ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಏನಾಗೋದು ಏನು.
ಶೆಡ್ ಹಾಕ್ಸಿರಲ್ಲ.
ನಮಸ್ಕಾರ ಮಾಡ. ಹ್ಞೂ ಬರ್ರಿ
ಹಾ, ಬರ್ರಿ ಬರ್ರಿ.
ಬರ್ರಿ.
ಇದೊಂದು ಸ್ವೀಟ್ ಒಂದು ಹಾಕ್ಸಿದ್ರಿ, ಲಾಸ್ಟ್ ಟೈಮ್ ಹಾಕ್ಸಿಲ್ಲ, ಈಗ ಹಾಕ್ಸಿಲ್ಲ.
ಯಾಕ ತೋರಿಸ್ಬಾರ್ದ?
ಭಾರಿ ಅದ ಶೆಡ್ ಇದೆ. ಏನ್ ಸಣ್ಣ ಕಲ್ಯಾಣ ಮಂಟಪ ಮಾಡಕ್ ಮಾಡಿರಿ ಏನು ಅಂತ?
ನಿಮ್ಮಂತ ಬಂದಾಗ ಸ್ವಲ್ಪ ಆರಾಮ್ ಕೂಡ್ಲಿ, ಒಂದು ನಿಮಿಷ ಮಾತಾಡ್ಕೊಂತ ಈಗ ಕುಂತಾಗ ನೋಡಿ ಎಷ್ಟು ಚಂದ ಆತೈತಿ.
ಹಾ, ದೊಡ್ಡಪ್ಪ ಅವರ.
ಹಾ, ಅಂತ ಬೀಗ ಬರೋರು ಇವರು, ಬೀಗರಿಗೆಲ್ಲ ಮತ್ತೆ ಚಂದ.
ಹಾ,
ಏ ನಮಗಂತ ಹೇಳ್ಬೇಡ್ರಿ ನೀವು, ನಿಮ್ಗ್ ಬೇಕಂತ ಹೇಳ್ರಿ. ನಾವ್ ಒಟ್ಟು ನಾವ್ ಯಾವಾಗಾರ ಗೊತ್ತವ್ರಿ ಹಾ ಮಾಡ್ಕೊಂಡಾರ.
ಅವ್ನ್ ಬೇಕಂತ ಮಾಡ್ಕೊಂಡಾರ್ರಿ ಅವ್ರ. ನಮಗ್ ಮಾಡ್ರಿ ಅಂತ ಹೇಳ್ಬಿಡ್ರಿ, ಏನ್ ಆಗ್ಬೇಕಾಯ್ತು ಅಲ್ಲಿಗೆ?
ಸರಿ ಓ ಸರಿ.
ಸುಮ್ಮ ನಮ್ಮ ಹೆಸರಿದೆ ಬೀಗರ್ ಬಂದ್ರ
ಹಾ,
ಏ, ಮುಂದೆ ಹೋಗೋಣ.
ಅಂತ ಹೇಗೈತೆ ಅಲ್ಲ.
ಆ ಬೀಗ ಸರಿಯಾಗಿ ಮಾಡುವಲ್ರಿ.
ಹಾ, ಸರಿ.
ಹನ್ನೆರಡು ತನಕ ಇಲ್ಲಿ ತಗೊಂಡ್ ಕೊಂಡ್ರಂಗಿಲ್ಲಪ್ಪ ನಾವ್ ಇಲ್ಲೇ.
ಆರಾಮಿದ್ದೀರವ?
ಹಾ.
ಎಲ್ಲಿದ್ದಾರೆ ಸ- ಆ ನೋಡಿ, ಇವನು ಮಸ್ತ್ ರೆಡಿ ಆಗ್ಯಾನ.
ರೆಡಿ ಆಗ್ಬಿಟ್ಟನ್ರಿ, ಬೆಳಿಗ್ಗೆ ರೆಡಿ ಆಗ್ಯಾನ.
ಅಲ್ಲಿ ಮನಿ ಕೂಡ.
ಅಲ್ಲಿ.
ಸ್ನೇಹಿತರೆ, ಭಟ್ರಂತೂ ಬಂದಾಯಿತು. ಶ್ರೀ ಸತ್ಯನಾರಾಯಣ ಪೂಜೆ ಪ್ರಾರಂಭ ಆಗೈತೆ ನೋಡ್ರಿ. ಕತೆ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಬಟ್ ಉಳ್ದಂತೆ ಪೂಜೆಗಳೇನಿರ್ತಾವೆ, ಅಭಿಷೇಕ, ಗಣೇಶ್ ಪೂಜೆ ಅವೆಲ್ಲ ನಡೆದಾವು. ಸೊ ಇವೆಲ್ಲ ನಡೆದಾದ ನಂತರ ಭವಾನಿ ಮತ್ತು ಗಂಗಮ್ಮ ಬಂದ್ಲು. ಗಂಗಮ್ಮ ಇಲ್ಲೇ ಪಿ ಜಿ ಒಳಗೆ ಇರ್ತಾಳ್ರಿ ಆಕಿ. ಇವತ್ತು ಸಂಡೇ ಆದ್ರಿಂದ ಬಂದರು. ಸೊ ಇಷ್ಟೊತ್ತಿಗೆ ಬರೋದು ನಿಮ್ಮ ಜೊತೆ ಚಾಳಿ ಟೂ ಅಂತ ಹೇಳಿ ಅವ್ರ ಅತ್ತಿಗೆ ಹೇಳಾಕತ್ತಿದ್ಲು. ಅವ್ರ ವೈನಿ, ನಮ್ಮ ಕಡೆ ವೈನಿ ಅಂತೀವಿ, ಮುತ್ತು ಅಣ್ಣನ ಹೆಂಡತಿ ಭವಾನಿಗೆ. ಸೊ ಈಗ ಬರೋದು ನೀವಿಬ್ಬರು ಅಂತ ಹೇಳಿ, ನಡ್ರಿ ನಡ್ರಿ ರಂಗೋಲಿ ಹಾಕಿ ನಡ್ರಿ. ಬೆಳಗ್ಗೆ ನಾನು ಹಂಗೆ ಸಿಂಪಲಾಗಿ ಹಾಕಿದ್ದೆ, ಈಗಿನ್ನೂ ಪೂಜೆ ನಡ್ದೈತಿ, ಚಂದಂದು ಒಂದು ರಂಗೋಲಿ ಬಿಡಿಸ್ರಿ ಅಂಥೇಳಿ ಸುಜಾತ ರಂಗೋಲಿನ ಕೊಟ್ಲು. ಸೊ ಹೀಗಾಗಿ ಭವಾನಿ ಈಗ ಮಸ್ತಾಗಿ ಒಂದು ರಂಗೋಲಿನ ಹಾಕ್ತಾಳೆ ನೋಡ್ರಿ. ನಮ್ಮ ಭವಾನಿ ಫ್ರೀ ಹ್ಯಾಂಡಾಗಿ ಹಾಕ್ತಾಳೆ ರಂಗೋಲಿ, ತುಂಬ ಅಂದ್ರೆ ತುಂಬಾ ನೀಟಾಗಿ ಚಂದಾಗಿ ಬಿಡಿಸ್ತಾಳು. ಬಟ್ ಇವತ್ತು ಕಲರೆಲ್ಲ ಫಿಲ್ ಮಾಡುವಷ್ಟು ಟೈಮ್ ನಮ್ಮ ಹತ್ರ ಇರಲಿಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ಲೇಟಾಗಿ ಹೋಗಿತ್ತು, ಹನ್ನೆರಡು ಮೂವತ್ತು ಆಗ್ತಾ ಬಂತು, ಈಗ ಪೂಜೆನೂ ಸ್ಟಾರ್ಟ್ ಆಗಿತ್ತು. ಸೊ ಹೀಗಾಗಿ ಕಲರ್ ಏನು ಬೇಡ, ಸಿಂಪಲ್ಲಾಗಿ ರಂಗೋಲಿನ ಹಾಕಿಬಿಡು ಅಂತ ಹೇಳಿ ನಾವು ಕೊಟ್ವಿ. ಮತ್ತು ರಂಗೋಲಿ ಸ್ಟಾರ್ಟ್ ಆದಮೇಲೆ ನಮ್ಮ ತನು ಅನ್ನೊಂದು ಕೇಳ್ತೀರಾ, ನಮಗೂ ಕೊಡ್ರಿ ರಂಗೋಲಿ, ನಾವು ಹಾಕ್ತೀವಿ ಅಂಥೇಳಿ ಓಡಾಡಕತ್ತಿದ್ರು. ಆಮೇಲೆ ಮಲ್ಲಿಗೆ ಹೂವು, ಮಲ್ಲಿಗೆ ಹೂವು ನಾವೆಲ್ಲ ಹಾಕ್ಕೊಂಡ್ರೆ ತಾವು ಇಷ್ಟಿಷ್ಟು ಉದ್ದ ಇಸ್ಕೊಂಡು ಹಾಕ್ಕೊಂಡಿದ್ದಾರೆ. ಸೊ ನಾನಿಲ್ಲೇ ವಿಡಿಯೋ ಮಾಡ್ತಾ ಇದ್ದೆ. ಮಧ್ಯಾಹ್ನ ಆಗಿ ರಂಗೋಲಿ ತೆಗ್ಯಾಕತ್ತೀನವ್ವ, ಏನು ನೀವಷ್ಟಲ್ದೆ ಎಲ್ಲರೂ ಬೈಬೇಕೇನ ನನಗಂತ ನಮ್ಮ ಭವಾನಿ. ಇರ್ಲ ಬಿಡು, ಮತ್ತು ಬಂದಿದ್ದೆ ಈಗಲ್ಲ ನೀವು, ಮತ್ತು ಈಗಿಂದ ವಿಡಿಯೋ ತೊಗೋತೀನಿ ನಾನು ಅಂತ ನಾನು. ಸೊ ಹೀಗಾಗಿ ನಮ್ಮದು ಅಕ್ಕ ತಂಗಿ ಸ್ವಲ್ಪ ನಡೆದಿತ್ತು ಚಾಸ್ತಿ. ಆಕಿ ಮಸ್ತಾಗಿ ಒಂದು ರಂಗೋಲಿನ ಬಿಡ್ಸಾಕತ್ತಾಳೆ ನೋಡ್ರಿ. ರಂಗೋಲಿ ಕಂಪ್ಲೀಟ್ ಆದಮೇಲೆ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡ್ರಿ, ಯಾಕಂದ್ರೆ ಸಾಕಷ್ಟು ಜನ ಬರೋರಿದ್ದಾರೆ. ನಮ್ಮ ಸುಜಾತ ಅವರ ತವ್ರ ಮನೆಯ ಬಳಗ ಬರೋದೈತಿ ಇವತ್ತು. ಅವ್ರ ತಾಯಿಯವರ ಬಂದಿರ್ತಿದ್ರು ಪ್ರತಿ ವರ್ಷ, ಬಟ್ ಈ ವರ್ಷ ಎಲ್ಲರಿಗೂ ಇನ್ವೈಟ್ ಮಾಡ್ಯಾಳ ಸುಜಾತ. ಸೊ ಸಾಕಷ್ಟು ಜನ ಬರೋರಿದ್ದಾರೆ. ನಮಗೂ ಹೊಸ ಪರಿಚಯ, ನಿಮಗೂ ಹೊಸ ಪರಿಚಯ. ಸೊ ಮಸ್ತಾಗೈತಿ ಲಾಗ, ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ.